ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು, ಅಯ್ಯೋ ಕಮೆಂಟ್ ಸೆಕ್ಷನ್ಸ್ ಗಳಲ್ಲಂತೂ <laughs> ಇಲ್ಲ ವೈಷ್ಣವ್ ಕೀರ್ತಿಗೆ ಸೇರ್ಬೇಕು, ಇಲ್ಲ ವೈಷ್ಣವ್ ಲಕ್ಷ್ಮಿಗೆ ಸೇರ್ಬೇಕು ಅಂತ ವಾದ ಮಾಡಿದ್ರಿ. ಆದ್ರೆ ಏನೇ ಆದ್ರೂ ನಮ್ಮನ್ನ ಬಿಟ್ಕೊಡ್ಲಿಲ್ಲ ನೀವು. ನನ್ ಗೊಂಬೆ ಆಗಿ ವಾಪಸ್ ಬಂದಾಗ್ಲೂ ಅದೇ ತರ ಪ್ರೀತಿ, ಅದೇ ತರ ಬೆಂಬಲ ಕಂಟಿನ್ಯೂ ಮಾಡಿದ್ರಿ. ಅದು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಈ ಪಾತ್ರನ ನಾನು ಯಾವತ್ತೂ ಮರೆಯಲ್ಲ. All the best for your future, Akshay.
Live ಬಂದಂತ ಕೀರ್ತಿ ತಮ್ಮ ಮನದಾಳದ ಮಾತುಗಳನ್ನ ತಿಳಿಸ್ತಾರೆ, ವಿವರಿಸ್ತಾರೆ. ಯಾಕೆಂದ್ರೆ ಕಿರುತೆರೆಯಲ್ಲಿ ಒನ್ ಆಫ್ the top ಧಾರಾವಾಹಿ ಅದುವೇ ಲಕ್ಷ್ಮಿ ಬಾರಮ್ಮ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಲಕ್ಷ್ಮಿ ಬಾರಮ್ಮದಲ್ಲಿ ತುಂಬಾ ಚೆನ್ನಾಗಿ ಕೀರ್ತಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ವೈಷ್ಣವ್ ಆಗಿರ್ಬೋದು, ಕಾವೇರಿ, ಸೊ ಈಗ ಪ್ರತಿಯೊಬ್ರು ಚೆನ್ನಾಗಿ ನಡೆಸ್ತಾ ಇದ್ರು. ಧಾರಾವಾಹಿ ಕ್ಲೈಮ್ಯಾಕ್ಸ್ ಅಂತ ಕೂಡ ಬಂದಾಯ್ತು. ಇದೀಗ ಲಕ್ಷ್ಮಿ, ಕೀರ್ತಿ, ವೈಷ್ಣವ್ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಆದ್ರೆ ಇಲ್ಲಿ ತಪ್ಪು ಮಾಡಿರುವುದು ಯಾರು, ದೊಡ್ಡ ಶಿಕ್ಷೆ ಕೊಡ್ಬೇಕಾಗಿರುವುದು ಯಾರಿಗೆ ಅಂತ ಈಗ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಅದುವೇ ಕಾವೇರಿಗೆ. ಕಾವೇರಿ ಮಾಡಿದ ತಪ್ಪಿನಿಂದಾಗಿ ಮಗನಿಗೂ ಕೂಡ ಕೀರ್ತಿನ ಮದ್ವೆಗೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ಬೇರೆ ಒಂದು ಹುಡುಗಿನ ತೋರಿಸಿ, ಅಂದ್ರೆ ಲಕ್ಷ್ಮಿಗೆ ಕೊಟ್ಟು ಮದ್ವೆನ ಸಹ ಮಾಡ್ಬೇಕಾಗತ್ತೆ. ನಂತರದಲ್ಲಿ ಲಕ್ಷ್ಮಿ ಕಥೆಯನ್ನ ಮುಗಿಸಕ್ಕೆ ಕಾವೇರಿ ಮುಂದಾಗ್ತಾಳೆ. ಸೊ ಏನೇನೋ ಆಗುತ್ತೆ. ಸೊ ಅದನ್ನೆಲ್ಲವನ್ನೂ ಕೂಡ ಇಷ್ಟು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ ಎಲ್ಲರೂ ಅಭಿಮಾನಿಗಳು, ವೀಕ್ಷಕರು ನೋಡ್ತಾ ಬಂದ್ರು. ಈಗ ಧಾರಾವಾಹಿ ಮುಕ್ತಾಯ ಆಯ್ತು. ಇನ್ನೇ ಇದ್ರು ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ಬೇಕಿದೆ. ಎಸ್ ಹೌದು, ಸೋಮವಾರದಿಂದ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಅದುವೇ ಮುದ್ದು ಸೊಸೆ ಅಂತ. ಈ ಒಂದು ಧಾರಾವಾಹಿಗೆ ದಾರಿ ಮಾಡ್ಕೊಡ್ಬೇಕಾಗಿದೆ ಲಕ್ಷ್ಮಿ ಬಾರಮ್ಮ. ಇನ್ಮೇಲೆ ಲಕ್ಷ್ಮಿ ಬಾರಮ್ಮ ಧಾರಾವಾಹಿ ಬರೋದಿಲ್ಲ. ಕೀರ್ತಿ ತನ್ವಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಯ್ತು.